ಮೊಬೈಲ್ ಸಂಖ್ಯೆಯನ್ನ ಇಕೆವೈಸಿ ಮೂಲಕ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಪ್ಡೇಟ್ ಮಾಡಿಸಿ. ಹೌದು ವೀಕ್ಷಕರೇ, ಸರ್ಕಾರದ ನಿರ್ದೇಶನ ಹಾಗೂ ಇಲಾಖೆಯ ಅಧಿಕಾರಿಗಳ ಸೂಚನೆಯಂತೆ ತಾಲೂಕಿನ ರೇಷನ್ ಕಾರ್ಡ್ ಇರುವವರು ನಿಮ್ಮ ಕುಟುಂಬದ ಎಲ್ಲ ಸದಸ್ಯರುಗಳ ಒಟಿಪಿ ಸ್ವೀಕೃತವಾಗುವ ಮೊಬೈಲ್ ಸಂಖ್ಯೆಯನ್ನ ನಮ್ಮ ವ್ಯಾಪ್ತಿಯ ನ್ಯಾಯಬೆಲೆ ಅಂಗಡಿಗಳಲ್ಲಿ ಇಕೆವೈಸಿ ಮೂಲಕ ಅಪ್ಡೇಟ್ ಮಾಡಿಸಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಎಲ್ಲಾ ಪಡಿತರ ಎಲ್ಲಾ ಫಲಾನುಭವಿಗಳು ಕಡ್ಡಾಯವಾಗಿ ತಮ್ಮ ವ್ಯಾಪ್ತಿಯ ನ್ಯಾಯಬೆಲೆ ಅಂಗಡಿಗೆ ಕೂಡಲೇ ಭೇಟಿ ನೀಡಿ ಬಯೋಮೆಟ್ರಿಕ್ ಇಕೆವೈಸಿ ಮೂಲಕ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ನೀಡಿ ಒಟಿಪಿ ದೃಢೀಕರಣ ಮಾಡಿಸಿ ಅಪ್ಡೇಟ್ ಮಾಡಬೇಕು ಎಂದು ವಿವರಿಸಿದರು. ಪ್ರತಿ ಸದಸ್ಯರ ಚಾಲ್ತಿಯಲ್ಲಿರುವ ಮೊಬೈಲ್ ಹಾಗೂ ಆಧಾರ್ ಕಾರ್ಡ್ ಪ್ರತಿಯೊಂದಿಗೆ ನ್ಯಾಯಬೆಲೆ ಅಂಗಡಿಯವರಿಗೆ ಮಾಹಿತಿ ನೀಡಬೇಕು. ನಿಮ್ಮ ಕುಟುಂಬದಲ್ಲಿ ಮೊಬೈಲ್ ಹೊಂದಿದ ಮಕ್ಕಳು ಅಥವಾ ವಯಸ್ಸಾದವರಿಗೆ ಮೊಬೈಲ್ ಇಲ್ಲದೆ ಇದ್ದಲ್ಲಿ ಕುಟುಂಬದ ಪ್ರಮುಖಸ್ಥರ ಮೊಬೈಲ್ ಸಂಖ್ಯೆಯನ್ನ ಈ ಸದಸ್ಯರಿಗೂ ನೀಡಿ ಒಟಿಪಿ ದೃಢೀಕರಿಸಬೇಕು. ಈ ಮಾಹಿತಿಯನ್ನ ಈ ತಿಂಗಳ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಅಪ್ಡೇಟ್ ಮಾಡಿಸುವುದು. ಈಗಾಗಲೇ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಒಟ್ಟು ಎರಡು ಲಕ್ಷದ ನಲವತ್ತಾರು ಸಾವಿರದ ಏಳ್ನೂರ ಹದಿನೈದು ಪಡಿತರ ಚೀಟಿಯ ಸದಸ್ಯರುಗಳಿದ್ದು, ಎಲ್ಲರೂ ನಿಗದಿತ ಅವಧಿಗಳೊಳಗೆ ನಿಗದಿತ ಅವಧಿಯೊಳಗೆ ಒಟಿಪಿ ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸತಕ್ಕದ್ದು.